ಬೆಂಗಳೂರಿನ ಕೋಗಿಲು ಲೇಔಟ್ನಲ್ಲಿ ಹೇಗೆ ಮನೆಗಳನ್ನು ಧ್ವಂಸ ಮಾಡಿದ್ರು, ಈಗ ಅದೇ ರೀತಿ ಏನು Thanisandra SRK ನಗರದಲ್ಲಿ ಕೂಡ ಏನು ಮನೆಗಳನ್ನು ಧ್ವಂಸ ಮಾಡ್ತಾ ಇದ್ದಾರೆ. ಇಲ್ಲಿನ ಸ್ಥಳೀಯರು ಏನು ಬೀದಿಗೆ ಬರುವ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ. ಯಾಕೆಂದರೆ ಏಕಾಏಕಿಯನ್ನ ಮನೆಯನ್ನು ನಿರ್ಮಾಣ ಮಾಡಿದ್ದಾರೆ ಅಂತ ಇಲ್ಲಿನ ಸ್ಥಳೀಯರು ಆರೋಪಿಸಿದ್ದಾರೆ. ಹಾಗಾದರೆ ಅವರು ನೋಟಿಸ್ ನೀಡಿದ್ರಾ ಇಲ್ವಾ ಅನ್ನೋದನ್ನ ಇಲ್ಲಿ ಸ್ಥಳೀಯರನ್ನೇ ಮಾತನಾಡಿಸೋ ಪ್ರಯತ್ನ ಮಾಡ್ತೀನಿ. ಸರ್, ಮೊದಲಿಗೆ ನಮಸ್ಕಾರ ಸರ್. ಏನು ಇಲ್ಲಿ ನೋಟಿಸ್ ನೀಡದೆ ಏನು ಮನೆಗಳನ್ನು ಧ್ವಂಸ ಮಾಡಿದ್ದಾರೆ ಸರ್, ಏನು ನೋಟಿಸ್ ನೀಡಿದ್ರಾ ಸರ್ ನಿಮಗೆ?
ಯಾವುದೇ ಇನ್ಫಾರ್ಮೇಷನ್ ಇಲ್ಲ ಸರ್, ಯಾವುದೇ ಇನ್ಫಾರ್ಮೇಷನ್ ಇಲ್ಲ, ಯಾವುದು ಏನೂ ಇಲ್ಲ. ಏಕಾಏಕಿ ಬೆಳಗಿನ ಜಾವ 6 ಗಂಟೆಗೆ ಬಂದ್ಬಿಟ್ಟು ಮುನ್ಸೂಚನೆ ಯಾವುದು ಇಲ್ಲದೆ, ಚಿಕ್ಕ ಚಿಕ್ಕ ಮಕ್ಕಳು ಇದ್ದಾರೆ ಮನೆಯಲ್ಲಿ, ಒಳಗಡೆ ಸಾಮಾನುಗಳಿದ್ದಾವೆ, ಯಾವುದು ಸಾಮಾನು ಸಮೇತನೇ ಡೆಮೊಲೇಷನ್ ಹಾರ್ಟ್ ಪೇಷಂಟ್ಗಳಿದ್ದಾರೆ, ಡೆಮೊಲೇಷನ್ ಮಾಡಿ ಏಕಾಏಕಿ ಡೆಮೊಲೇಷನ್ ಮಾಡಿದ್ದಾರೆ.
ಎಷ್ಟು ವರ್ಷದಿಂದ ನೀವು ಇಲ್ಲಿ ಇದ್ದೀರಿ ಸರ್?
ಸುಮಾರು 25 ವರ್ಷ ಇದೆ ಸರ್ ಇಲ್ಲಿ, 25 ವರ್ಷದ ಇದೆ.
ಮತ್ತೊಬ್ಬರು ಸ್ಥಳೀಯರು ಇದ್ದಾರೆ, ನಾನು ಅವ್ರನ್ನ ಮಾತಾಡಿಸೋ ಪ್ರಯತ್ನ ಮಾಡ್ತೀನಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಏನು ಸರ್, ಎಷ್ಟು ವರ್ಷದಿಂದ ನೀವು ಇಲ್ಲಿ ಇದ್ದೀರಿ ಮತ್ತೆ ಏನೇನು ದಾಖಲಾತಿ ಕೂಡ ನಿಮ್ಮ ಹತ್ರ ಇವೆ ಸರ್?
ಸರ್, ನಮ್ಮ ಹತ್ರ ಎಲ್ಲ ಇದೆ ಸರ್ ದಾಖಲೆ. ನೋಡಿ, ಡಾಕ್ಯುಮೆಂಟ್ಸ್ ಇದೆ, ಸೇಲ್ ಡೀಟ್ ಇದೆ, BBMP ಇದೆ, ಈ ಖಾತಾನೂ ಮಾಡಿಸಿದೀವಿ ನೋಡಿ ಸರ್, ದುಡ್ಡು ಕಟ್ಬಿಟ್ಟು ಅಪ್ ಟು ಟ್ಯಾಕ್ಸ್ ಕಟ್ಟಿದ್ದೀವಿ.
ಸೇಲ್ ಡೀಟು ಅಪ್ ಟು ಟ್ಯಾಕ್ಸ್ ಕಟ್ಟಿದ್ದೀವಿ.
ಇನ್ನೊಂದು ಏನು ಹೇಳ್ಬೇಕಂದ್ರೆ ನೋಡಿ ಸರ್, ನಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಈ ಸಲ ನಮಗೋಸ್ಕರ ಏನೂ ಮಾಡಲಿಲ್ಲ ಸರ್. ವೇಸ್ಟ್ ಸರ್ಕಾರ ಸರ್ ಇದು, ಖಂಡಿತವಾಗ್ಲೂ ವೇಸ್ಟ್ ಸರ್ಕಾರ. ನಾವು ನಮ್ಮ ಸರ್ಕಾರ ಅಂತ ಕಾಂಗ್ರೆಸ್ ಅಂತ ಮುಸ್ಲಿಮ್ಸ್ ವೋಟ್ಸ್ ಬೇಕಿತ್ತು ಅವ್ರಿಗೆ ಎಲ್ಲ. ನಾವು 90% ನಾವು ವೋಟಿಂಗ್ ಹಾಕ್ಬಿಟ್ಟು ಗೆಲ್ಸ್ಬಿಟ್ಟು ಈ ಥರ ನಮಗೆ ದ್ರೋಹ ಮಾಡಿಬಿಟ್ರು ಸರ್.
ಸರ್, ಈಗ ಅವರಿಗೆ ಏನು ದೂರವಾಣಿ ಮೂಲಕ ಕರೆ ಮಾಡಿದರೆ ಫೋನ್ ರಿಸೀವ್ ಮಾಡ್ತಾ ಇದ್ದಾರಾ ಸರ್? ಏನು ಹೇಳ್ತಾ ಇದ್ದಾರೆ ಸರ್?
ಯಾರು ಫೋನ್ ಮಾಡ್ತಿಲ್ಲ ಸರ್.
ಯಾರು ಒಂದು
ಯಾರು
ಸತ್ತಿದಾರ ಬದುಕಿದಾರ ಅಂತ
ಬೆಳಗಿಂದ ಯಾರು
ಒಬ್ಬ ಲೀಡ್ರು ಯಾರು ಬಂದಿಲ್ಲ ಸರ್.
ಗೊತ್ತಿಲ್ಲ, ಯಾರು
ನಮ್ಮ ಕಾಂಗ್ರೆಸ್ ಯಾರಿಂದ, ಕಾಂಗ್ರೆಸ್ ಅವ್ರು ಯಾರು ಬಂದಿಲ್ಲ ಸರ್.
ಒಬ್ಬ ಲೀಡ್ರ್ ಬಂದಿಲ್ಲ ಬೆಳಿಗ್ಗೆಯಿಂದ. ಒಬ್ಬ ಶಾಸಕರಾಗಲಿ, MLA ಇಲ್ಲ, ಕಾರ್ಪೊರೇಟರ್ ಇಲ್ಲ,
ರೂಲಿಂಗ್ ಪಾರ್ಟಿ ಯಾರು MLA ಇಲ್ಲ, ಯಾರು ಬಂದಿಲ್ಲ ಸರ್.
ಇಲ್ಲಿ ಮತ್ತೊಬ್ಬರು ಮನೆ ಕಳೆದುಕೊಂಡವರು ಇದ್ದಾರೆ, ನಾನು ಮಾತಾಡಿಸೋ ಪ್ರಯತ್ನ ಮಾಡ್ತೀನಿ.
ಯಾವ ಶಾಸಕ
ಮೇಡಮ್ ನಮಸ್ಕಾರ. ನೋಟಿಸ್ ನೀಡಿದ್ರಾ ಏನು ಎತ್ತ ಮೇಡಮ್?
ಏನು ನೀಡಿಲ್ಲ ಸರ್, ಗೊತ್ತೇ ಇಲ್ಲ. ಎಲ್ಲರೂ ಮಲಗಿದ್ರು. ಬೆಳಿಗ್ಗೆ ಎದ್ದು ನೋಡಿದ್ರೆ JCB ಬಂದು ನಿಂತಿತ್ತು. ಎಲ್ಲರೂ ಧ್ವಂಸ ಮಾಡಿಬಿಟ್ಟು ಎಲ್ಲರಿಗೂ ಆಚೆ ಲೇಡೀಸ್ಗಂತೂ ಪೊಲೀಸ್ ಅವ್ರು ಕಳಿಸ್ಬಿಟ್ಟು ಎಳ್ಕೊಂಡು ಬಂದರು. ನಾವು ಬರಲ್ಲ ಅಂತ ಹೇಳ್ತಾರೆ.
ಎಷ್ಟು ಗಂಟೆಗೆ ಬಂತು ಮೇಡಮ್ ಅಧಿಕಾರಿಗಳೆಲ್ಲ, JCBಗಳೆಲ್ಲ?
5:30 6 ಗಂಟೆಗೆ ಬಂದುಬಿಡ್ತು. 5:30 6 ಗಂಟೆ ಇತ್ತು. ಆವಾಗ ಬಂದುಬಿಟ್ಟು ಎಲ್ಲರಿಗೂ ಈ ಥರ ಮಾಡಿಬಿಟ್ಟು ಮನೆ ಇಲ್ದಂಗೆ ಮಾಡಿಬಿಟ್ರು. BDA ಜಾಗ, BDA ಜಾಗ ಅಂತ ಹೇಳ್ತಾರೆ ಇವರು. BDA ಜಾಗ ಅವರು ಬಂದುಬಿಟ್ಟು ನಿಮಗೆ ಬಂದು ಖಾತಾ ಕಂದಾಯ ಮಾಡಿಸಿ, ಈ ಖಾತಾ ಮಾಡಿಸಿ ಅಂತ ಹೇಳಿ ಬಂದು ಈ ಖಾತಾ ಬಂದು ಮಾಡಿಸಿ ಮಾಡಿಸಿ ಅಂತ ಹೇಳಿದ್ರು. BDA ಜಾಗ ಅಲ್ವಾ ಇದು? ಈ ಜಾಗ ಎಲ್ಲ BDA ಗೌರ್ಮೆಂಟ್ಗೆ ನಾನು ಕೇಳ್ತಾ ಇದ್ದೀನಿ, BDA ಜಾಗ ಅಂತ ಹೇಳ್ತಾ, ಇದು BDA ಜಾಗ ಅಲ್ವಾ?
BDA ಜಾಗ ಇಷ್ಟು ದಿನ ಹೆಂಗೆ ಬಿಟ್ರು? BDA ಜಾಗ ಎಷ್ಟು ದಿನ ಹೆಂಗೆ ಬಿಟ್ರು?
ಈ ಖಾತಾ ಏನಕ್ಕೆ ಮಾಡಿಸಿದ್ರು? ಈ ಖಾತಾ ನಾವು ಮಾಡಕ್ ಬಂದಿದ್ದಕ್ಕೆ ನೀವು ಬಂದ್ಬಿಟ್ಟು ನೀವು ಹೇಳ್ಬೇಕಾಗಿತ್ತು BDA ಜಾಗ ಇದು, ಇದು ಖಾತಾ ಮಾಡ್ಸಂಗಿಲ್ಲ ಅಂತ ಹೇಳ್ಬೇಕಾಗಿತ್ತು. ಏನಕ್ಕೆ ಕೇಳಿಲ್ಲ?
ರಿಜಿಸ್ಟ್ರೇಷನ್ ಏನಕ್ಕೆ ಮಾಡಿದ್ರು?
ದುಡ್ಡು ತಿನ್ನಕ ಕೂತಿರೋದು ಗೌರ್ಮೆಂಟ್ ಅವರು.
ರಿಜಿಸ್ಟ್ರೇಷನ್ ಮಾಡಿದ್ರು, ಟ್ಯಾಕ್ಸ್ ಏನಕ್ಕೆ ಕಟ್ಸ್ಕೊಂಡ್ರು,
ಟ್ಯಾಕ್ಸ್ ಏನಕ್ಕೆ ತಗೊಂಡ್ರು? ಕಾವೇರಿ ನೀರು ಏನಕ್ಕೆ ಬಿಟ್ರು? ಚೇಂಬರ್ ಎಲ್ಲ ಹಾಕ್ಸಿದಾರಲ್ಲ, ಅದೆಲ್ಲ ಮಾಡಿದಾರಲ್ಲ ಸರ್, ಅಲ್ಲಿ ಎಲ್ಲೋಗ್ಬೇಕು ನಾವೆಲ್ಲ?
ಸ್ಯಾನಿಟರಿ ಮಾಡಿದ್ದಾರೆ, ಕಾವೇರಿ ನೀರು ಕೊಟ್ಟಿದ್ದಾರೆ.
ಮನೆ ಇಲ್ದಂಗೆ ಮಾಡ್ಬಿಟ್ರಲ್ಲ.
ಸರ್ಕಾರ ತಾನೇ ಮಾಡಿರೋದು ಇದೆಲ್ಲ.
DK Shivakumar ಬಂದು ನಮ್ಮ ಹತ್ರ ಜಾಗನೂ ಕೇಳಿದ್ರು, ನಾವು ಕೊಡಲ್ಲ ಅಂತ ಹೇಳಿದ್ದಕ್ಕೆ ಈ ಥರ ಎಲ್ಲ ಮಾಡಬೇಕಾ?
ಎಷ್ಟು ದಿನ ಕೆಳಗಡೆ ಜಾಗ ಕೇಳಿದ್ರು ಮೇಡಮ್ ನಿಮ್ಮ ಹತ್ರ ಬಂದು?
ಇತ್ತು ಒಂದು 6 ತಿಂಗಳು ಇತ್ತು ಸರ್. ಅವಾಗ ಬಂದು ಕೇಳಿದ್ದಕ್ಕೆ ನಾವು ಕೊಡಲ್ಲ ಅಂತ ಹೇಳಿದ್ರು. ನಾವು ಕೊಟ್ಬಿಟ್ಟು ನಾವು ಎಲ್ಲೋಗ್ಬೇಕು?
ಅವ್ರು ನೀವು ಕೊಡಲ್ಲ ಅಂತಂದ್ರೆ ಅವ್ರು ಏನಂದ್ರು ಮೇಡಮ್?
ಏನು ಹೇಳಿಲ್ಲ, ಈ ಥರ ಮಾಡಿಬಿಟ್ರು, ಸುಮ್ಮನೆ ಆಗ್ಬಿಟ್ಟು ಈ ಥರ ಮಾಡಿಬಿಟ್ರು.
ಪಕ್ಕ ಜಾಗ ಅವ್ರದ್ದೇ ಸರ್, ಇದು ಪಕ್ಕ ಜಾಗ ಅವ್ರದ್ದೇ
ಇದು 13 ಎಕರೆ ಜಮೀನು ಅವ್ರದೇ ಸರ್ ಇದು. ನೋಡಿ
ಈ ಪಕ್ಕದ ಜಾಗ ಅವ್ರದ್ದೇ ಎಲ್ಲ.
ಮತ್ತೊಬ್ಬರು ಸ್ಥಳೀಯರಿದ್ದಾರೆ, ನಾನು ಮಾತನಾಡಿಸೋ ಪ್ರಯತ್ನ ಮಾಡ್ತೀನಿ.
ಸರ್.
ಸರ್, ಎಷ್ಟು ವರ್ಷದಿಂದ ನೀವು ಇಲ್ಲಿ ಇದ್ದೀರಿ ಮತ್ತೆ ಏನೇ ನಿಮ್ಮ ಬಿಲ್ಡಿಂಗ್ ಏನು ಡಿಮಾಲಿಷ್ ಮಾಡ್ತಾ ಇದೆ ಸರ್?
ಈ ಪಕ್ಕ ಸರ್ ನಮ್ಮ ಬಿಲ್ಡಿಂಗ್ ಸರ್ ಇಲ್ಲೇ ಸರ್. ನಮ್ಮ ಎಲ್ಲ ಹೋದ್ಮೇಲೆ ನಮ್ದು ಹೋಗುತ್ತಲ್ಲ ಸರ್, ನಮ್ದು ಸ್ಪೆಷಲ್ ಆಗಿರುತ್ತೆ ಸರ್. ಪಕ್ಕದಲ್ಲಿ ಖಾಲಿ ಜಾಗ ಇದೆ, ಅಲ್ಲಿ ರೋಡ್ ಮಾಡ್ಬೋದಲ್ಲ ಅವರಿಗೆ. ಬಡವ್ರ ಬಗ್ಲೆಲ್ಲ ಬದ್ಕೊಂಡು ಹೋಗಲ್ವಾ ಇಲ್ಲಿ? 10-15 ವರ್ಷ ಆಯ್ತು ನಾವು ಇಲ್ಲಿ. ನಾವು ಏನು ಮಾಡ್ಬೇಕಿಲ್ಲಿ? ಸಾಲ ಸೂಲ ಮಾಡಿ, ಬ್ಯಾಂಕ್ ಲೋನ್ ಮಾಡಿ, ಒಡವೆ ಮಾಡಿ ನಾವು ಒಂದು ಮನೆ ಮಾಡ್ಕೊಂಡಿದ್ದೀವಿ. ಈಗ ಫುಟ್ಪಾತ್ ಬಂದು ನಾವು ಎಲ್ಲಿಗೆ ಹೋಗ್ಬೇಕು ಹೇಳಿ? ಜೀವ ತೊಗೋಬೇಕಾ ನಾವು?
ಸರ್, ಇದು ಬಿಲ್ಡಿಂಗ್ನ ಜಾಗ ಯಾರ ಹತ್ರ ಖರೀದಿ ಮಾಡಿದಿರಿ ಸರ್ ನೀವು?
ಹೇಳಿ ನೋಡೋಣ ಸರ್.
ಪಕ್ಕದ ಲ್ಯಾಂಡ್ ಲಾರ್ಡ್ ಹತ್ರ ತಗೊಂಡಿರೋದು.
ಲ್ಯಾಂಡ್ ಹತ್ರ ಬೇರೆ ತೊಗೊಂಡ್ರು, ಅವರಿಂದ ನಾವು ಖರೀದಿ ಮಾಡಿದ್ದು. ಇದು ಲ್ಯಾಂಡ್ ಲಾರ್ಡ್ ಬಂದ್ಬಿಟ್ಟು ಮುನಿ ಸೊನ್ನೇಗೌಡ ಅಂತ ಹೇಳಿ.
ಬನ್ನಿ, ನಿಮ್ದು ಮನೆ ಹೊಡೆದೋಗೈತಲ್ಲ, ಇಲ್ಲಿ ಬನ್ನಿ, ಹೇಳಿ, ಬನ್ನಿ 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 ಸರ್, ನೀವು ಬನ್ನಿ, ನೀವು ಬನ್ನಿ ಅಣ್ಣ.
ಬನ್ನಿ ಮಾತಾಡಿ. ಲ್ಯಾಂಡ್ ಲಾರ್ಡ್ ಬಂದ್ಬಿಟ್ಟು ಮುನಿ ಸೊನ್ನೇಗೌಡ ಅಂತ ಹೇಳಿ, ಅವರು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ.
ಅವ್ರು ಕಳ್ಸಿ, ಡ್ಯಾಡಿ ಕಳ್ಸಿ.
ಈ ಥರ ಪರಿಸ್ಥಿತಿ ನಮ್ದಿದೆ ಸರ್.
ನೋಡಿ ಸರ್, ಅವ್ರ ಮನೆ ಇದು ಹೊಡೆದೋಗೈತೆ ಮನೆ ಸರ್.
ಇಲ್ಲಿ ಮಹಿಳೆಯರು ಕೂಡ ಇದ್ದಾರೆ, ನಾನು ಮಾತನಾಡಿಸೋ ಪ್ರಯತ್ನ ನಾನು ಮಾಡ್ತೀನಿ.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಹೇಳಿ
ದೊಡ್ಡವ್ರಿಗೆ ನಮಸ್ಕಾರ. ಯಾರು ದೊಡ್ಡವ್ರಂದ್ರೆ ಕಮಿಷನರು, ಮಿನಿಸ್ಟರು ಎಲ್ಲರಿಗೂ ನಮಸ್ಕಾರ. ಬಡವ್ರು ರೋಡ್ ಮೇಲೆ ಬಂದ್ಬಿಟ್ಟಿದ್ದಾರೆ. ಯಾಕಂದ್ರೆ ಓಟ್ ಬೇಕು ಅಂದ್ರೆ ಓಟ್ಗೋಸ್ಕರ ನಮಸ್ಕಾರ ಮೇಡಮ್, ನಮಸ್ಕಾರ ಅಲ್ಲಿ ಬಂದ್ಬಿಡ್ತಾರೆ ಸರ್.
ಸರ್ ನಮ್ದು
ಇವಾಗ ಹಾರ್ಟ್ ಪೇಷಂಟ್, ಕೈಲಾ ಪೇಷಂಟ್, ಚಿಕ್ಕ ಮಕ್ಕಳು, ಡೆಲಿವರಿ ಪೇಷಂಟ್ ಎಲ್ಲ ಬಂದಿದ್ದಾರೆ, ಎಲ್ಲ ರೋಡ್ ಮೇಲೆ ಬಂದಿದ್ದಾರೆ. ಇದು ಯಾ ನ್ಯಾಯ ಸರ್? ಇದು ಯಾ ನ್ಯಾಯ? ಇದು ಬೇಕಂದ್ರೆ ಎಷ್ಟು ಎಷ್ಟು ಕಾಲ್ ಇದು ಮಾಡ್ಕೊಂಡು ಬಂದ್ಬಿಡ್ತಾರೆ.
ಸರ್.
ಇವಾಗ ಯಾರು ನೋಡೋದು ಬಡವರು ಪರಿಸ್ಥಿತಿ
ಮೇಡಮ್, ಬಡವರು ಅಂದಮೇಲೆ ಕಷ್ಟಪಟ್ಟು ಹಣ ಸಂಗ್ರಹಿಸಿ ಮನೆ ಕಟ್ತಾರೆ ಅಂತ ಮನೆನ ಡಿಮಾಲಿಷ್ ಮಾಡಿ ನಿಮ್ಮ ಕಣ್ಣೆದುರೇ ಡಿಮಾಲಿಷ್ ಮಾಡ್ತಾ ಇದ್ದಾರೆ ಮೇಡಮ್ ಅದು.
ಅಂತ ಅದೇ ಅವ್ರ ಕಣ್ಣ ಮುಂದೆ ಅವ್ರು ಬೆಡ್ ಮೇಲೆ ಇದ್ದಾರೆ ಅಲ್ಲ, ನೋಟ್ ಮೇಲೆ ಮಲ್ಕೊಂಡಿದ್ದಾರೆ ಅಲ್ಲ, ಅದು ಸಾಕು ಸಾಕಪ್ಪ. ಈ ಬಡವರು ರೋಡ್ ಮೇಲೆ ಇದ್ದಾರಲ್ಲ, ಅವ್ರೆಲ್ಲ ಸತ್ತು ಹೋಗ್ಲಿ ಪರವಾಗಿಲ್ಲ. ಓಟ್ ಯಾರು ಹಾಕ್ತಾರೆ ಇವಾಗ? ಓಟ್ ಹಾಕರ್ಲೇದು ಅವ್ರು ಬಂದ್ಬಿಟ್ಟಿದ್ದಾರೆ, ಅವರು ಮೇಲೆ ಬಂದ್ಬಿಟ್ಟಿದ್ದಾರೆ. ದುಡ್ಡು ಅವ್ರು ದುಡ್ಡು ಐತೆ ಅವ್ರ ಹತ್ರ.
ಇಷ್ಟೆಲ್ಲ ಯಾರಾದ್ರೂ ಬಂದು ಸತ್ತಿದಾರ ಬದುಕಿದಾರ ನೋಡಿದ್ರ?
ನಾವೆಲ್ಲ ಏನ್ ಮಾಡೋದು, ಏನ್ ಮಾಡೋದು ಇವತ್ತು? ಇವಾಗ ಯಾರನ್ನ ನ್ಯಾಯ ಮಾಡಿ ಅವರು ಇದ್ದಾರಾ? ಕಮಿಷನರ್ ಇದ್ದಾರಾ? ಪೊಲೀಸ್ ಅವ್ರು ಇದ್ದಾರಾ? ಬಡವ್ರಿಗೆ ನಾವು ಎಲ್ಲಿ ಇರ್ಬೇಕು ನಾವು? ನ್ಯಾಯ ಮಾಡು ಸರ್, ನ್ಯಾಯ ಮಾಡು.
ಇಲ್ಲಿ ಮತ್ತೊಬ್ಬರು ಸ್ಥಳೀಯರಿದ್ದಾರೆ, ನಾನು ಮಾತನಾಡಿಸೋ ಪ್ರಯತ್ನ ಮಾಡ್ತೀನಿ. ಸರ್, ಎಷ್ಟು ವರ್ಷದಿಂದ ಇಲ್ಲಿ ಇದ್ದೀರಿ ಸರ್ ನೀವು? ಎಷ್ಟು ವರ್ಷದಿಂದ ಇಲ್ಲಿ ಇದ್ದೀರಿ?
30 ವರ್ಷದಿಂದ ಇದೆ ಸರ್ ಇಲ್ಲಿ.
ಯಾರ ಹತ್ರ ಖರೀದಿ ಮಾಡಿದ್ದೀರಿ ಸರ್?
ಹಾಂ, ಇಲ್ಲೇ ಇದೆ ನೋಡಿ ಸರ್.
ಏನೇ ಡಾಕ್ಯುಮೆಂಟ್ಸ್ ಇದೆ ನಿಮ್ಮ ಹತ್ರ?
ಮುನ್ಸ್ವಾಮಿ ಗೌಡ ಅವರೇ, ಅವ್ರ ಹೆಸರಲ್ಲಿ ನಮ್ಮ ಅಪ್ಪನ ಹೆಸರು ರಿಜಿಸ್ಟರ್ ಆಗಿರೋದು ಇದು. ಇಲ್ಲಿದೆ ನೋಡಿ ರಿಜಿಸ್ಟರ್ ಆಗಿರೋದು. ಇವರೇ ಮುನ್ಸ್ವಾಮಿ ಗೌಡ ಅಂದರೆ ಇವರೇ.
ಈ ಲ್ಯಾಂಡ್ ಫುಲ್ಲು A to Z ಜಮೀನಿದು ರಿಜಿಸ್ಟ್ರ್ ಮಾಡಿ ಕೊಟ್ಟಿದ್ದು ನಮಗೆ. ಇದು ಜಾಗ ರಿಜಿಸ್ಟ್ರ್ ಮಾಡಿ ಅಲ್ಲಿದೆ. ಫುಲ್ಲು ಡೆಮ್ಲೇಷನ್ ಮಾಡಿಬಿಟ್ರು. ಬಟ್ಟೆ ಗಿಟ್ಟೆ ಎಲ್ಲ ಇದೆ, ಯಾರು ಏನೂ ಕೇಳಿಲ್ಲ.
ಎಷ್ಟು ವರ್ಷ ಕೆಳಗಡೆ ನೀವು ಈ ಮನೆಯನ್ನು ಖರೀದಿ ಮಾಡಿದ್ರಿ ಸರ್ ನೀವು?
ಈ ಮನೆ ಖರೀದಿ ಮಾಡ್ಬೇಕು 30 ವರ್ಷ, 25ರಿಂದ 30 ವರ್ಷ ಆಗಿದೆ ಹಿಂದಗಡೆ ಖರೀದಿ ಮಾಡಿರೋದು ಸರ್ ಇದು.
ಎಸ್, ಇಲ್ಲಿನ ಸ್ಥಳೀಯರ ಮಾತಾಗಿತ್ತು. ನಾವು 25ರಿಂದ 30 ವರ್ಷಗಳಿಂದ ಇಲ್ಲಿ ಮನೆಗಳನ್ನು ಖರೀದಿ ಮಾಡಿ ನಾವು ಕಷ್ಟಪಟ್ಟು ಕಟ್ಟಿ ಒಂದು ಜೀವನವನ್ನು ಮಾಡ್ತಾ ಇದೆ. ಆದರೆ ಏಕಾಏಕಿ ಬಂದು ಏನು ಅಧಿಕಾರಿಗಳ ಬಂದು ಏನು ಮನೆಯನ್ನು ಡಿಮಾಲಿಷ್ ಮಾಡ್ತಾ ಇದ್ದಾರೆ. ಇದರಲ್ಲಿ ನಾವು ಬೀದಿಗೆ ನಮ್ಮ ಜೀವನವನ್ನು ಬೀದಿ ಪಾಲಾಗಿದೆ ಅಂತ ಇಲ್ಲಿನ ಸ್ಥಳೀಯರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ ನಾನು Sangamesh Mitre, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.